ಸರ್, ದುಬೈಲೆಲ್ಲ ಪ್ರೀಮಿಯರ್ ಶೋ ಆಲ್ರೆಡಿ ಆಗಿದೆ, ಸಿನಿಮಾ ನೋಡಿ ಒಪ್ಕೊಂಡಿದ್ದಾರೆ. ಸೊ ಹೇಗೆ ಅನ್ಸುತ್ತೆ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಒಂದು ಅವರು ಹೇಳಬೇಕಾದ್ರೆ ಅದನ್ನು ನೋಡಿದಾಗ ಒಂದು ಕಡೆ ಖುಷಿ ಆಗುತ್ತೆ, ಓ ಸಾರ್ಥಕ ಆಯಿತು ಅಂತ. ಅದು ದುಬೈ ಕನ್ನಡಿಗರು.
ಏನು ಗೊತ್ತಾ ಮೇಡಮ್, ಈಗ ನಮ್ಮ ಬ್ಯಾನರಲ್ಲಿ first cinema, first of all ನಾವು ಸಿನಿಮಾ ಮಾಡ್ತಾ ಇರೋದು ದೊಡ್ಡ ವಿಷಯ.
ಹ್ಞೂ ಹ್ಞೂ
ಅದರಲ್ಲೂ ನಮ್ಮದು ದುಬೈಯಲ್ಲಿ ಪ್ರೀಮಿಯಂ ಶೋ ಮಾಡ್ತಾಯಿರೋದು
ಹ್ಞೂ
ತುಂಬ ಖುಷಿ ಅಂತ ವಿಷಯ.
ಹ್ಞೂ
ತುಂಬ ಚೆನ್ನಾಗಿ ಜನ ಅಲ್ಲಿ ರೆಸ್ಪಾನ್ಸ್ ಮಾಡಿದರು.
ಹ್ಞೂ
ತುಂಬ ಚೆನ್ನಾಗಿದೆ, ಎಲ್ಲ ಥರ ಪ್ಯಾಕೇಜ್ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಎಷ್ಟು ಜನ ಬಂದಿದ್ದರು, ಅದರಲ್ಲಿ ಯಾರು ಒಬ್ಬರಾದರೂ ಆಗಲಿ ಎಲ್ಲ ಒಂದು ಕಡೆ ಬೋರ್ ಹೊಡೆಯುತ್ತೆ, ಈ ಸೀನ್ ಬೇಕಿಲ್ಲ, ಇದು ಬೇಡವಾಗಿತ್ತು, ಆ ಥರ ಯಾರೂ ಏನೂ ಹೇಳಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅದೇ ಒಂದು ಓಪಲ್ಲಿ ನಾವಿಲ್ಲಿ 12ನೇ ತಾರೀಕು ವೆಯ್ಟ್ ಮಾಡ್ತಾಯಿದ್ವಿ.
ಹ್ಞೂ
ಅದೊಂದು ಶೋ ಆಗಿಬಿಟ್ರೆ ನಮಗೆ ದೊಡ್ಡ ಅದು ಇಲ್ಲಿ ಯಾವ ರೀತಿ ಜನ ರಿಯಾಕ್ಟ್ ಮಾಡ್ತಾರಂತೆ ಖಂಡಿತ ಹೇಳ್ತೀನಿ.
ಹ್ಞೂ
ಅಷ್ಟೂ ಜನನೂ ಎಲ್ಲರೂ ಒಂದೇ ಹೇಳೋದು, ಈ ಸಿನಿಮಾ A to Z ವರೆಗೂ ಫುಲ್ ಪ್ಯಾಕೇಜ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ ಚೆನ್ನಾಗಿದೆ. ಹ್ಞೂ
ಜನ ಖಂಡಿತವಾಗಿ ಈ ಸಿನಿಮಾನ ಬಂದು ನೋಡ್ತಾರೆ, ಒಪ್ಕೊಳ್ತಾರೆ, ನಮ್ಮನ್ನು ಹರಸ್ತಾರೆ ಅನ್ನೋದು ಎಲ್ಲೋ ಒಂದು ಕಡೆ ನಂಬಿಕೆ.
I think ಬೇರೆ ಬೇರೆ ಸಿನಿಮಾದಲ್ಲಿ ನಾವು ತಾಯಿ ಸೆಂಟಿಮೆಂಟ್ನ ಜಾಸ್ತಿ ನೋಡ್ತೀವಿ, ಆದರೆ ಇದರಲ್ಲಿ ಫಾರ್ ಎ ಚೇಂಜ್ ತಂದೆ ಸೆಂಟಿಮೆಂಟ್ ಇದೆ.
ಅದು ಇದೆ, ನೀವೇನು ಹೇಳ್ತಿದ್ದೀರೋ ಅದು ವಿಶೇಷವಾಗಿದೆ.
ತಂದೆದು ಇದೆ, ತಾಯಿದು ಇದೆ.
ಪೃಥ್ವಿ ಪೋರ್ಷನ್ಸ್ದು ನೀವು ಇದುವರೆಗೂ ಯಾವ ಸಿನಿಮಾಲೂ ಆ ಥರ ನೋಡಿರಲ್ಲ.
ಓಕೆ. ಹಾಂ. ಹ್ಞೂ
ತಾಯಿ ಮತ್ತು ಮಗನ ಸಂಬಂಧನ ಸೆಂಟಿಮೆಂಟು ಹಿಂಗೂ ತೋರಿಸ್ಬಹುದಾ ಅಂತ. ಅಂದರೆ ಇದು ಸುಮ್ಮನೆ ಹೇಳ್ತೀನಿ ಅಲ್ಲ, ಅದು ವಿಷಯ ಬೇರೆ ಇದೆ.
ಇಲ್ಲಿ ಲವ್ ಆಗಲಿ, ಮತ್ತು ತಂದೆ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟು, ಮತ್ತು ಸ್ನೇಹಿತರ ಸೆಂಟಿಮೆಂಟು ಎಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಆ ಸಿನಿಮಾಲಿ ನೋಡಿ ಗೊತ್ತಾ.
ಅದು ನೋಡಾದ್ಮೇಲೆ ತಾಯಿ ಸೆಂಟಿಮೆಂಟ್ನ ಈ ರೀತಿ ತೋರಿಸ್ಬೋದಾ, ಇದು ಡಿಫ್ರೆಂಟು. ಎಲ್ಲ ಯಾವ ಸಿನಿಮಾದಲ್ಲೂ ಈ ಥರ ಬಂದಿಲ್ಲ.
ಹೌದು, ಈ ವಿಷಯ ಬಂದಿಲ್ಲ, ಯಾರು ಅಟೆಂಡ್ ಮಾಡಿಲ್ಲ ಅದನ್ನು. ಸೊ ಅದು ನಮಗೆ ಖುಷಿ ಆ್ಯಕ್ಚುಲಿ. ಓ, ಈ ಥರದ್ದು ಏನೇನೋ ಅಂದರೆ ಅದಕ್ಕೆ ಹೇಳೋದು, ಇಡೀ ಸಿನಿಮಾ ಯಾಕೆ ಖುಷಿ ಕೊಡ್ತಿದೆ ಅಂದರೆ ಎಲ್ಲ ಪೋರ್ಷನ್ಸಲ್ಲೂ ವಿಶೇಷತೆಗಳು ಜಾಸ್ತಿ ಇದೆ. ಒಂದು ಪ್ರಪೋಸ್ ಮಾಡೋ ಸೀನ್ ಆಗ್ಬೋದು, ಮತ್ತು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋ ರೀತಿ ಆಗ್ಬೋದು, ಪೃಥ್ವಿ ಪೋರ್ಷನಲ್ಲಿ ತಾಯಿ ಮಗನ ಸಂಬಂಧ ಇರ್ಬೋದು, ಎಲ್ಲ ಪೋರ್ಷನ್ಸಲ್ಲೂ ನಮ್ಮ ಡೈರೆಕ್ಟ್ರು ವಿಶೇಷತೆಗಳನ್ನ ಇಟ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಕೂಡ, ಅದು ಕೂಡ ರೆಗ್ಯುಲರ್ ಆಗಿಲ್ಲ, ಅದನ್ನು ಅದೆಲ್ಲ ಅಲ್ಲೇ ಒಂಚೂರು ಬೇರೆ ಇಟ್ಕೊಂಡಿದ್ದಾರೆ. ಆ ಬೇರೆಗಳೆಲ್ಲ ಸೇರಿಕೊಂಡು ಈ ಸಿನಿಮಾ ಒಂಥರ ತುಂಬ ಖುಷಿ ಕೊಡ್ತಿದೆ, ಕನೆಕ್ಟ್ ಆಗ್ತಿದೆ. ಅದು ಬೇಕಾಗುತ್ತೆ, because ಎಷ್ಟೋ ಸಿನಿಮಾ ನೋಡಿರ್ತೀರಾ, ಲವ್ ಸ್ಟೋರಿಗಳು ನೋಡಿರ್ತೀರಾ, ಅದನ್ನು ಮೀರೇನೋ ಬರಿಬೇಕಲ್ಲ ಹೊಸದು, ಆ ಹೊಸದೇ ಇದು.
ಹೌದು.
ಹಾಗಾಗಿ ಕನೆಕ್ಷನ್ನು ಇದು ವರ್ಕ್ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತ.